Hi friends, welcome back to my channel. ನಾನು ನಿಮ್ಮ ಸುಮಾ. ಈ ಫಸ್ಟಿಗೆ ಫೋಟೋ ಆ್ಯಡ್ ಮಾಡಿರೋದು ಯಾಕೆ ಅಂದರೆ ಮುಂದೆ ಏನಾಗ್ಬೋದು ಅನ್ನೋದನ್ನ ಒಂದು ವಿಚಾರ ತಿಳಿಸೋಣ ಅಂತ ನಾನು ಫಸ್ಟೇ ಫೋಟೋ ಆ್ಯಡ್ ಮಾಡಿದ್ದೀನಿ. ಮುಂದೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡಿ ಏನೇನೆಲ್ಲ ಆಗಿದೆ ಮದುವೆನಲ್ಲಿ ಅಂತ ಗೊತ್ತಾಗುತ್ತೆ ನಿಮಗೆ.
ಆಗ್ಲೇ ರುಚಿ ಜಾಸ್ತಿ.
ಓಯ್,
Hi friends, welcome back to my channel. ಇವಾಗ ನೋಡಿ ಎಲ್ಲರನ್ನೂ ಇಂಟ್ರಡ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ನಮ್ಮನೆ ಮೇನ್ ಶೆಫು ಇವರು. ಇವರಿಂದನೇ ನಾನು ತುಂಬ ಇವತ್ತು ವ್ಲಾಗ್ ಮಾಡ್ತಾ ಇರೋದು. ಯಾಕೆ ಅಂದರೆ ನಾನು ವೀಡಿಯೋ ಮಾಡು ವೀಡಿಯೋ ಮಾಡು, ನನ್ನ ಭಟ್ರ ಕೆಲಸ ವೀಡಿಯೋ ಮಾಡು ಅಂತ ಹೇಳ್ತಾಯಿದ್ರು. ನೋಡಿ ಪಲಾವ್ ಮಾಡ್ತಾಯಿದ್ದಾರೆ. ಏನು ಪಲಾವ್ ಬಿಂದಕ್ಕ?
ವೆಜಿಟೇಬಲ್ ಪಲಾವ್.
ಹೌದಾ, ವೆಜಿಟೇಬಲ್ಲು. ಇದಾಗ ಪಟಾಣಿ ಇವ ಹಾಕಿದ್ಯಾ ತೊಗರಿಕಾಳು?
ತೊಗರಿಕಾಳು ಬ ಸಾಗು ಮಾಡಕ್ ಮಾತ್ರ, ಪಲಾವ್ಗಿಲ್ಲ.
ವಾ,
ಡಿಫ್ರೆಂಟ್ ಪಲಾವ್ ಇದು.
ಇವರು ನಮ್ಮ ಮೇನ್ ಶೆಫು, ಇವರು ನಮ್ಮ ಆಂಟಿ, ಮನಿ ಆಂಟಿ. ಇವಳು ನಮ್ಮ ಒನ್ ಅಂಡ್ ಓನ್ಲಿ ಅಕ್ಕ.
ಹಾಯ್
ವೇಷಭೂಷಣ ಹೆಂಗಿದ್ದಾವೆ ಅಂತ ಯಾರು ಅನ್ಕೋಬೇಡಿ, ನಾವು ನ್ಯಾಚುರಲ್ ಆಗಿ ವಿಡಿಯೋ ಮಾಡ್ತಾ ಇದ್ದೀವಿ, ನ್ಯಾಚುರಲ್ ಆಗಿ ಇದ್ದೀವಿ. ಇವಳು ನಮ್ಮ ತಂಗಿ.
ಹಾಯ್ ಹಲೋ
ನೋಡಿ ಎಲ್ಲ ಅಡುಗೆ ತಿಂಡಿಗಳ ಪ್ರಿಪ್ರೇಷನ್ಗಳು ನಡೀತಾ ಇದ್ದಾವೆ.
ಎಲ್ಲರೂ ಪ್ಲೀಸ್ ಲೈಕ್, share and subscribe ಮಾಡಿ ಪ್ಲೀಸ್ ಪ್ಲೀಸ್.
ಇವರು ನಮ್ಮ ಅತ್ತಿಗೆ,
ಅಲ್ಲೇ ನೋಡಿ,
ಕರುನಾಡ ಕೈರುಚಿ ಅಂಡ್ ಕ್ರಿಯೇಷನ್ಸ್ ಅವರ ಓನರ್.
ನಿಜವಾಗ್ಲೂ ಮಾಡ್ತಾ ಇದ್ದಿಲ್ಲ, ಸುಮ್ಮನೆ ಹಿಂಗೆ ಹೇಳ್ತಾ ಇದ್ದೀನಿ.
ಇಲ್ಲ,
ನಾನು ಹಿಂಗೆ ಹಾಕ್ತೀನಿ.
ಮತ್ತೆ ಏನೇನು ಮಾತಾಡ್ತೀನಿ
ಯಾ ಇನ್ನೊಂದೇನು ಅವ್ರದ್ದು ಚಾನಲ್ ಹೆಸರು ಹೇಳಿದ್ರೆ ಏನಾಗುತ್ತೆ?
ಅಲ್ಲ ನಾನೇ
ನ್ಯಾಚುರಲ್ ಆಗಿ
ಇನ್ನೊಂದು ಏನು ಗೊತ್ತಾ, ಒಂದು ವ್ಲಾಗ್ ಮಾಡುವಾಗ ನಾವು ಇದು ಪಾಲಿಷ್ ಮಾಡಬಾರ್ದು ಮಾತುಗಳನ್ನ. ನಾವು ಹೆಂಗೆ ಮಾತಾಡ್ತಾ ಇರ್ತೀವಿ ಹಂಗೆ ಮಾತಾಡೋದೇ ವ್ಲಾಗ್ ಗೊತ್ತಾ?
ಬಿಲ್ಡಪ್ ಕೊಡಬಾರ್ದು, ಏನೈತೆ ನ್ಯಾಚುರಲ್ ಅದೇ ಹಾಕ್ಬೇಕು.
ಇನ್ನಾಟಿ ಗೊತ್ತು.
ಇಷ್ಟು ಮಾಡೋದೇ ಒಂದು
ಇಷ್ಟೇ.
ಇಲ್ಲ, ಸುಮ್ಮನಿರು ಮಾಡ್ತೀನಿ, ಆದ್ಮೇಲೆ ಮಾಡೋಣ.
ಆಮೇಲೆ ಅಡಿಗೆ ಎಲ್ಲ ಆದ್ಮೇಲೆ ಮಾಡು.
ಊಟ ಮಾಡೋದು ಮಾಡು,
ಚೂಚೂರು ಕ್ಲಿಪ್ಪಿಂಗ್ಸ್ ತಗೋತೀನಿ.
ತಿನ್ನೋವಾಗ ಮಾಡು. ಯಾರೇ
ಬೇಡ ಹೋಗ್ತೀನಿ.
ನೋಡಿ, ಇವರು Suma.
ಸಾಕನ್ ಬಿಡು, ತಿನ್ನಕ್ ಬೇಕಂತ ಅಲ್ಲಿ.
ಹಾಯ್, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಕಮೆಂಟ್ ಮಾಡಿ, ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. ನೋಡಿ ಇವ್ರ ಸಿಸ್ಟರ್ಸು.
ನಮ್ಮನ್ನೆಲ್ಲ ತೋರ್ಸಿ ಆಯ್ತು.
ನೋಡಿ, ಇದು ಸುಮಾ ಅವರ ಮಗಳು.
ಬಗ್ಗೆ ನೋಡಿ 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 ಸಣ್ಣವೇ
ಹ್ಞೂ ನೋಡಿ ನೋಡಿ ಅಂತ ಹೇಳ್ಬಾರ್ದು, ಕಟ್ ಮಾಡಿದ್ನ. ಇದು ಕ್ಲಿಪ್ಪಿಂಗ್ ಚೆನ್ನಾಗಿ ಬರ್ತಾ ಇಲ್ಲ.
ಹೋಗಿ ಅಲ್ಲೆಲ್ಲ ಮಾಡ್ಕೊಬರಕ್ಕೆ ಚಪ್ರ ಹೆಂಗೆ ಹಾಕ್ತಿದೀವಿ ಅದು ಏನು ವಾಯ್ಸ್ ಕೊಡಬೇಡಿ, ಅದಕ್ಕೆ ವಾಯ್ಸ್ ಕೊಡ್ಸಂಗಾಗತ್ತೆ ಕೆಲವೊಂದು ಹಂಗೆ ಬಿಡೋಣ.
ಚಪ್ರ ಕಿತ್ತೈತೆ ಗೊತ್ತಿಲ್ಲ ಕಣೋ.
ಸರಿನಾ?
ನಾನು ಇಲ್ಲಿ ನನ್ನ ಮಗಳಿಗೆ ವೀಡಿಯೋ ಮಾಡ್ಕೊಬಾರಪ್ಪ, ಅಲ್ಲಿ ಚಪ್ಪರ ಹಾಕಿರೋದೆಲ್ಲ ಅಂತ ಕಳಿಸಿದ್ದೆ. ಇಲ್ಲಿ ನೋಡಿ ವೀಡಿಯೋ ಮಾಡ್ಕೊಬಂದಿದ್ದಾಳೆ. ಇನ್ನು ಮನೆ ಮುಂದೆ ಎಲ್ಲ ಚೇರು ಇವೆಲ್ಲ ಬಿಗ್ರೂಟ ಆಗೋವರೆಗೂ ಹೋಗಲ್ಲ. ಇದು ಇದು ಬೆಳಿಗ್ಗೆ ಅಂದರೆ ಸೊ ಭಾನುವಾರ ಮ್ಯಾರ ಇದು ಮದುವೆ ಇದ್ದಿದ್ದು, ಸೋಮವಾರ ನಾವು ಆ ಥರ ಅಡುಗೆ ಎಲ್ಲ ಮಾಡ್ತಿದ್ವಿ. ಇವಾಗ ಇಲ್ಲಿ ನೋಡಿ, ಇನ್ನೂ ಮದುವೆ ಮನೆ ಕೆಲಸ ಮುಗ್ದೇ ಇಲ್ಲ ಅಂತ ಅಂದ್ರೂ ತಪ್ಪಾಗಲ್ಲ. ಇನ್ನು ಇನ್ನು ಮನ್ ಹಿಂದೆ ಎಲ್ಲ ತುಂಬ ಕೆಲಸಗಳು ಇತ್ತು, ಅದೆಲ್ಲ ಮಾಡೋಕ್ಕೂ ಕೂಡ ಬಂದಿದ್ದರು. ಇಲ್ಲಿ ಚೆನ್ನಾಗಿದೆ ತುಂಬ, ನೇಚರ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲೆಲ್ಲ. ನೋಡಿ ಇನ್ನೂ ಇದು ಕೆಲಸ ಹಂಗೆ ಬ್ಯಾಲೆನ್ಸ್ ಇತ್ತು, ಬಟ್ ಬೀಗ್ರೂಟ ಅಷ್ಟರೊಳಗೆ ಅದನ್ನು ಕೂಡ ಕ್ಲಿಯರ್ ಮಾಡಿದರು. ನನ್ನ ಮಗಳು ಮುಂದೆ ವೀಡಿಯೋ ಮಾಡ್ಕೊಬಾ ಅಂತ ಹೋಗಿ ಮನೆಯಿಂದೆಲ್ಲ ವೀಡಿಯೋ ಮಾಡ್ಕೊಬಂದ್ಬಿಟ್ಟಿದ್ದಾಳೆ ಅವಳು. ಹಂಗಾಗಿ ಏನು ಗೊತ್ತಾ, ನೀವು ಈ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡಿ, ನಿಮ್ಗೆ ಇದರಲ್ಲೊಂದು ಸಸ್ಪೆನ್ಸ್ ಆಗಿ ನಾನು ಸಂದೇಶ ಕೊಡ್ತಾಯಿದ್ದೀನಿ ಅಂತ ಕೂಡ ಹೇಳ್ಬೋದು. ನೋಡಿ ಇಲ್ಲಿ ನಮ್ಮ ಕೆಲಸಗಳು ಆಗ್ತಾಯಿದ್ದು, ಮನೆ ಸುತ್ತ ಬಂದಿದ್ದಾಳೆ. ಮನೆ ಮುಂದೆ ವಿಡಿಯೋ ಮಾಡು ಅಂದರೆ ನನ್ನ ಮಗಳು ಮನೆ ಸುತ್ತ ವಿಡಿಯೋ ಮಾಡ್ಕೊಬಂದಿದ್ದಾಳೆ. ಬಟ್ ಓಕೆ, ಮಾಡಿದ್ದಾಳೆ ಅಲ್ವಾ ಕಷ್ಟಪಟ್ಟು, ಹಂಗಾಗಿ ನಾನು ವಿಡಿಯೋನ ಹಾಕ್ತಾಯಿದ್ದೀನಿ. ಇಲ್ಲಿ ತುಂಬ ಇತ್ತು ಚ ವ್ಲಾಗು ತುಂಬ ಕಡಿಮೆ, ಇದು ಫೋಟೋಸ್ ತುಂಬ ಆ್ಯಡ್ ಮಾಡಿದ್ದೀನಿ, ನೀವು ನೋಡಿಕೊಂಡು ಬನ್ನಿ.
ಇವಳು ವಿದ್ಯಾ, ಇವರ ತಮ್ಮಂದೇ ಮದುವೆ. ಹ್ಞೂ, ಮತ್ತೆ ಆಮೇಲೆ ನಮ್ಮ ತಮ್ಮ. ಸುಮ್ಮನೆ ಟ್ರೈ ಪಡ್ತಾನೆ, ಹಿಂಗೆ ಹಾಕಿ ಸುಮ್ಬಿಟ್ಬಿಡ್ಬೋದಿತ್ತು ಅವಾಗ ಚಂದ.
ಹತ್ತು ನಿಮಿಷ ಬಿಟ್ಟು ತಗೊಂಬಂದದ್ ಬ್ಯಾಗ.
ಅವಳು ಬ್ಯಾಗ್ ತರಕ್ ಹೋದ್ಲಲ್ಲಾಗ ಅವಳು ಹಿಂದೆನೆ ಹೋಗ್ಬಿಡ್ಬೇಕಾಯ್ತು ಯಾರೋ ಒಬ್ರು.
ಐಡಿಯಾ ಯಾರಿಗಿರುತ್ತೆ ಪುಟಿ?
ಬ್ಯಾಗ್ ತರಕ್ ಹೋಗಿಲ್ಲ ಕಣಕಯ್ಯ ಅವಳು, ಬ್ಯಾಗ್ ಸಮೇತ ಹೋಗಲ್ ನಿಂತದ್ದು.
ಸಾಲ ಈ ತರ ಕಳ್ತನ ಮಾಡ್ತಾರೆ ಅನ್ನೋ ಐಡಿಯಾ ಇದ್ರೆ ಅಲ್ವಾ?
ಆಮೇಲೆ ಬ್ಯಾಗ್ ವಾಪಸ್ ತಂದದ್ದು.
ಅಲ್ಲೇ ಹೋಗಿ ಹೋಗಕ್ಕೆ.
ಹೋಗಕ್ಕೆ ಬ್ಯಾಗ್ ತರಕಲ್ಲ ಹೋಗಿದ್ದು ಇವಳು.
ಓ, ಇವಳು ದುಡ್ಡು ಕೇಳ್ತಾ ಇದ್ಲಲ್ಲ.
ನಾನು ಹೋಗಿ ಅವಳನ್ನು ಕರ್ಕ ಬಂದೆ.
ಲಾಸ್ಟ್ ಅಮ್ಮಂಗ್ ಸೀರೆ ಕೊಟ್ಬಿಟ್ಟು ಟಚ್ ಅಪ್ ಮಾಡಿ ಬ್ಯಾಗ್ ತರ ಅವಳು ತಗೊಂಡು ಹೋಗ್ಬಿಟ್ಲು. ಸ್ಫೂರ್ತಿಗೆ ಸೆರಗ್ ಮಾಡೆ ಅಂದ್ರು ಮಾಡ್ಲಿಲ್ಲ ಅವಳು.
ಹ್ಮ್, ಟೈಮ್ ಇಲ್ಲ ಟೈಮ್ ಇಲ್ಲ.
ಹೋದ್ಲು ಇವಳು, ಸೆರಗ್ ಮಾಡ್ಕೊಂಡು ನಿಂತ್ಕೊಂಡ್ಲು ಸ್ಫೂರ್ತಿಗೆ ನರ್ಗೆ ಮಾಡ್ಕೊಂಡು. ನನಗ್ ದುಡ್ಡು ಹಾಕಿ ಅಂತ ಅಂದ್ಲು ಇವಳು. ದುಡ್ಡು ಹಾಕಕ್ ಹೋದಾಗ ಫೋನ್ ನೋಡಿದ್ರೆ ಫೋನೇ ಇಲ್ಲ ಅಲ್ಲಿ. ಇನ್ಯಾರು ತಗೊಂಡ್ರು?
ಅದನ್ನ ಅಲ್ವಾ ಕೇಳಿ.
ದಿನ ಮೂರ್ ಟೈಮ್ ಕುಡಿ ಅಂದ್ರೆ ಕುಡಿಯಕ್ಕಲ್ಲ, ಕೆಲಸ ಮುಖ್ಯ ಅವ್ರಿಗೆ. ಏನ್ ಅದೇನ್ ಕುಡಿಯೋದೇನ್ ದೊಡ್ಡ ಕೆಲಸ?
ಕೆಲ್ಸ ಅಂತವ್ರ ಕತ್ತೆ ಏನ್ ಕೆಲ್ಸ ಮಾಡದ ಎಡ್ಗೈಲ್ ಕುಡ್ಕೊಂಡು ಬಲ್ದ ಕೈ.
ಹಿಂಗ್ ಮುಸ್ಕಿಲ್ ಕುಟ್ಕೊಂಡು ಅದೇಯವ್ವ.
ನೀವು ಎಲ್ಲ ಹೋಗ್ಬಿಟ್ಟು ಕರ್ಕೊಂಡು ವಾಪಸ್ ಬನ್ನಿ.
ಕರೆಂಟ್ ಎಷ್ಟೊತ್ತಿಗೆ ಬರುತ್ತೆ?
ಎರಡು ಗಂಟೆ.
ವಾ ನಾ ಬರೀ juice.
Hi friends, welcome back to my channel. ನಾನು ಇಲ್ಲಿಂದ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾವು ಫೋಟೋಸ್ನ ಕೆಲವೊಂದು ತೆಕ್ಕೊಂಡಿದ್ವಿ. ಇದು ಬೀಗ್ರೂಟದ್ದು ಫೋಟೋಸು. ನಾನು ನನ್ನ ಮುಹೂರ್ತದ ಫೋಟೋಸ್ ಎಲ್ಲ ನಾನು ಇನ್ನೊಂದರಲ್ಲಿ ಫೋಟೋದಲ್ಲಿತ್ತು, ಅದು ಎಲ್ಲೆಲ್ಲ ಮಿಸ್ ಆಗಿಬಿಟ್ಟಿದೆ. ಬೀಗ್ರೂಟದ ಫೋಟೋಸ್ ಮಾತ್ರ ಅಪ್ಲೋಡ ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಶಾರ್ಟ್ ವೀಡಿಯೋ ಜೊತೆ. ವೀಡಿಯೋನೂ ಕೂಡ ನಾನು ಎಲ್ಲೂ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಾನು ಇತ್ತೀಚೆಗೆ ವ್ಲಾಗ್ಗಳು ಆಗ್ತಾ ಇರೋದ್ರಿಂದ ಅಲ್ಲಿ ನಮ್ಮ ಆಂಟಿ ವ್ಲಾಗ್ ಮಾಡು ವ್ಲಾಗ್ ಮಾಡು ಅಂತಲೇ ಇದ್ದರು. ಹಂಗಾಗಿ ಅದನ್ನು ಸ್ವಲ್ಪ ವ್ಲಾಗ್ನ ಮಾಡಿದೆ.
ಬಟ್ ಏನು ಗೊತ್ತಾ, ಇದರಲ್ಲಿ ಇನ್ಫಾರ್ಮೇಷನ್ ಏನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಅದೇ ಪಾರ್ಲರ್ ಅವ್ರನ್ನ ನೀವು ಮನೆಗೆ ಕರ್ಕೊಬಂದರೆ ನೀವು ಎಷ್ಟೇ ನಂಬಿಕೆಸ್ಥರಾದ್ರೂ ನಿಮ್ಮ ಹುಷಾರಲ್ಲಿ ನೀವು ಇರಬೇಕು. ನಮ್ಮ ತಮ್ಮನ ಮದುವೆನಲ್ಲಿ ನಮಗೆ ತುಂಬಾ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಯಿತು. ಅವರು ಮನೆಗೆ ಕರೆಸಿ makeup ಮಾಡ್ಸೋಕ್ಕೆ ಅಂತ ಕರೆಸಿದ್ವಿ. ನಮ್ಮ ಬ್ಯಾಡ್ ಲಕ್ಕಿಗೆ ನೈಟೇ ಕರೆಂಟ್ ಹೋಗ್ಬಿಟ್ಟಿತ್ತು, ಚಪ್ರದ ನೈಟೇ ಕರೆಂಟ್ ಹೋಗ್ಬಿಟ್ಟಿತ್ತು. ಮತ್ತು ನಮ್ಮ ತಂಗಿ ಮಾ ಅವಳು ಅವ್ರಿಗೆ ಅಂದರೆ ನಾವೆಲ್ಲ ನಾವು ನಾವೇ makeup ಮಾಡ್ಕೊಂಡ್ವಿ, ಅವಳು ಮಾತ್ರ ಕರೆಸ್ಕೊಂಡಿದ್ಲು. ಹಂಗಾಗಿ ಈಗ ನಮಗೆ ಗೊತ್ತಿರಲಿಲ್ಲ ಅಲ್ವಾ ನಮ್ಮ ಥಿಂಗ್ಸ್. ಈಗ ನಾವೇನು ಅಲ್ಲೇನು ಒಡವೆ ದುಡ್ಡು ಏನು ಇಟ್ಟಿರಲಿಲ್ಲ. ಇವಳೇ ಇಲ್ಲಿ ಪಿಂಕ್ ಕಲರ್ ಸ್ಯಾರಿ ಹಾಕೊಂಡಿದಾರಲ್ಲ, ಅವಳೇ ಮೇಕಪ್ಪಿಗೆ ಹೇಳಿದ್ದು. ಅವರು ಮೇಕಪ್ಪಿಗೆ ಹೇಳಿದ್ಮೇಲೆ makeup ಮಾಡೋಕ್ಕೆ ಅವರು ಅವ್ರ ಜೊತೆ ಇನ್ನೊಬ್ಬರು ಕರ್ಕೊಬಂದಿದ್ರು. ಕರ್ಕೊಬಂದಮೇಲೆ ನಮಗೆ ಈ ಥರ ಕಳ್ಳತನ ಮಾಡ್ತಾರೆ ಅಂತ ಖಂಡಿತ ಗೊತ್ತಿರಲಿಲ್ಲ. ನಮ್ಮ ತಂಗಿದು ಫೋನ್ನ ಮಿಸ್ ತೊಗೊಂಡೋಗ್ಬಿಟ್ಟಿದ್ರು, ಅವ್ರು ಬೇಕು ಅಂತಲೇ ತೊಗೊಂಡೋದ್ರು. ಅವು ಐಡಿಯಾಸ್ ಎಲ್ಲ ನಮಗೆ ಅವ್ರು ಹೋದ್ಮೇಲೆ ಗೊತ್ತಾಯಿತು, ಅವ್ರು ಹೋದ್ಮೇಲೆ ನಮಗೆ ಗೊತ್ತಾಯಿತು. ಹಂಗಾಗಿ ನಮಗೆ ಅಷ್ಟು ಕಚಡಗಳು ಅಂತ ಗೊತ್ತಿರಲಿಲ್ಲ ನಿಜವಾಗ್ಲೂ. ಆಮೇಲೆ ತುಂಬಾ ಮದುವೆ ಆಗಿ ಬೆಳಗ್ಗೆಗೆ ತುಂಬಾ ದೊಡ್ಡ ಜಗಳ ಎಲ್ಲ ಆಯಿತು. ನಾವೆಲ್ಲ ಕೂಡ ಅವ್ರಿಗೆ ಆರ್ಗ್ಯೂ ಮಾಡೋಂಗಾಯಿತು. ಅವನು ಕೆಟ್ಟ ಕೆಟ್ಟದಾಗಿ ಅವಳು ಬಂದು makeup ಮಾಡೋಗಿರೋದಕ್ಕೆ ಅವಳ ಗಂಡ ನಮ್ಮ ಹತ್ರ ಆರ್ಗ್ಯೂ ಮಾಡ್ದ. ನಾವು ಹಂಗಾಗಿ ಸ್ವಲ್ಪ ನಮ್ಮ ಭಾಷೆಯಲ್ಲಿ ನಾವು ಬೈಬೇಕಾಯಿತು. ನಮ್ದು ಯಾವುದೇ ತಪ್ಪಿಲ್ಲ ಅಂದರೆ ನಾವು ಅವ್ರ ಜೊತೆ ನಾವು ಬೈಸ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ಹಂಗಾಗಿ ನಾವು ಸ್ವಲ್ಪ ಆರ್ಗ್ಯೂ ಮಾಡ್ದೋ, ನಾವು ಸ್ವಲ್ಪ ಬೈದೋ. ಈಗ ಅವ್ರು ಬೈದಂಗೆ ಬೈ ಅವ್ರು ಬೈದಂಗೆ ಬೈ ಬೈ ಬೈಸ್ಕೊತಾ ಇದ್ದರೆ ಬೈಸ್ಕೊತಾ ಇದ್ದರೆ ಅವ್ರು ಬೈದಂಗೆಯ ನಾವೂ ತಪ್ಪು ನಮ್ಮ ತಪ್ಪು ನಮ್ಮ ನಾವು ತಪ್ಪು ಮಾಡಿದ್ದೀವಿ ಅನ್ನಂಗಾಗುತ್ತೆ. ಹಂಗಾಗಿ ನಾವೂ ಅವ್ರ ಮಾತಿಗೆಲ್ಲ ತುಂಬಾ ರಿಪ್ಲೈ ಕೊಟ್ಟು ಫಸ್ಟು ತು ಫಸ್ಟು ಫಸ್ಟು ನಿಧಾನವಾಗೇ ಮಾತಾಡಿದ್ವಿ. ಹಿಂಗಲ್ಲ ಹಂಗೆ ನಮ್ಮ ಫೋನ್ ತಂದುಕೊಡಿ ಒಳ್ಳೆ ಮಾತಲ್ಲಿ ಹೇಳಿ. ಅವಳು ತುಂಬಾ ಅವಳು ಮೊದಲನೇ ಪಾಪುಯಿಂದನೂ ತುಂಬ ಮೆಮೊರಿ ಇಟ್ಕೊಂಡಿದ್ಲು. ಆ ಮೆಮೊರಿಗೋಸ್ಕರನೇ ನನ್ನ ಫೋನ್ನ ತಂದು ಬೇಕಾದ್ರೆ ನೀವು ಕೊಡೋಕ್ಕೆ ನಾಚಿಕೆ ಆಗುತ್ತೆ ಅನ್ನಂಗಿದ್ರೆ ತಂದು ಬಿಸಾಕೋಗಿ, ನಮ್ಮ ಮೊಬೈಲ ನಾವು ತೊಗೋತೀವಿ, ನಮ್ಗೆ ಮೆಮೊರಿ ಕಾರ್ಡು ತುಂಬಾ ಇಂಪಾರ್ಟೆಂಟು, ಒಳ್ಳೊಳ್ಳೆ ಮೆಮೊರೀಸ್ನ ನಾವು ಇಟ್ಟಿದ್ದೀವಿ ಅಂತ ಎಲ್ಲ ರಿಕ್ವೆಸ್ಟ್ ಮಾಡಿ ಅವರು ದುಡ್ಡಿಗೋಸ್ಕರನೇ ತುಂಬಾ ಜಗಳ ಮಾಡಿದ್ರು ಅಂತ ಹೇಳ್ಬೋದು. ನಮಗೆ ಸಂಭಾಳ್ಸೋಕ್ಕಾಗ್ದೇ ಆಮೇಲೆ ನಾವು ನಮ್ಮನೆ ಅಂದರೆ ಗಂಡಸರಿಗೆಲ್ಲ ಸ್ವಲ್ಪ ಹೇಳಬೇಕಾಯ್ತು. ಅವರು ಎಷ್ಟೇ ನಿಧಾನವಾಗಿ ಕೂಲಾಗಿ ಮಾತಾಡೋಕೆ ಹೋದ್ರೂ ಅವನೂ ಅವನು ಸ್ವಲ್ಪ ಇದು ಮಾಡ್ದ. ಹಾಗಾಗಿ ನಮಗೆ ಸ್ವಲ್ಪ ನಮ್ಮ ಪೇಷನ್ಸ್ ತಡೆಯೋಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು. ಸ್ವಲ್ಪ ದೊಡ್ಡ ಜಗಳನೇ ಆಯಿತು. ಅವರು ನಮ್ಮ ಊರಲ್ಲಿ ಕಳ್ಳತನ ಮಾಡಿರೋದಲ್ದೇ ನಮ್ಮ ಮನೆಯಲ್ಲಿ ಪಕ್ಕದಲ್ಲಿ ಅವರೇ makeup ಅವರು ನಮ್ಮ ತಂಗಿಗೆ ಮಾಡಾದಮೇಲೆ ಪಕ್ಕದ ಊರಿಗೆ ಹೋಗಿದ್ದಾರೆ. ಅಲ್ಲೂ ಕೂಡ ಇಪ್ಪತ್ತು ಸಾವಿರ ರೂಪಾಯಿ ಮಿಸ್ ಆಗಿದೆ, ಎರಡು ಮೊಬೈಲ್ ಮಿಸ್ ಆಗಿದ್ದಾವೆ. ಅವಾಗ ಗೊತ್ತಾಯಿತು ಇವರು ತುಂಬ ಪ್ಲಾನಾಗಿ ಇವರು ಮೇಕಪ್ಪಿಗೆ ಬಂದು ಅಲ್ಲಿ ದುಡ್ಡು ಮತ್ತು ಮೊಬೈಲ್ಸ್ಗಳನ್ನ ತುಂಬಾ ಕಳ್ಳತನ ಮಾಡ್ತಿದ್ರು ಅಂತ. ಅವರು ನಾವು ಕಂಪ್ಲೇಂಟ್ ಅಂದರೆ ನಮಗೆ ಬೀಗ್ರೂಟ ಇರೋದ್ರಿಂದ ನಮ್ಗೆ ಅಷ್ಟು ಓಡ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗೋಕ್ಕಾಗಲಿಲ್ಲ. ಅವರು ಕಂಪ್ಲೇಂಟ್ ಮಾಡಿದ್ರಂತೆ. ಅವ್ರು ಕಂಪ್ಲೇಂಟ್ ಮಾಡಿದ್ಮೇಲೆ ಅವರು ಸುಮ್ಮನಾಗಿದ್ದು. ಬಟ್ ನಮ್ಮ ಹತ್ರ ದುಡ್ಡು ನಾವು makeup ಮಾಡಿ ದುಡ್ಡೆಲ್ಲ ಕೊಡಲಿಲ್ಲ ಅವ್ರಿಗೆ. ಯಾಕೆ ಕೊಡಬೇಕು ಫ್ರೆಂಡ್ಸ್, ನಮ್ಮದೆಲ್ಲ ಕಿತ್ಕೊಂಡು ಆ makeup ಯಾವ ಥರ ಮಾಡಿದ್ಲು ಅಂದರೆ ಒಂದು ಚಿಕ್ಕ ಮಗುಗೂ ಕೊಟ್ರು ತುಂಬ ಚೆನ್ನಾಗಿ makeup ಮಾಡುತ್ತೆ ಅಂತ ಹೇಳ್ಬೋದು. ಆ ಥರ makeup ಮಾಡಿದ್ಲು ಅವಳು. ಅವಳು ನಿಜವಾಗ್ಲೂ ನನ್ನ ತಂಗಿ ಎಷ್ಟು ಆಸೆ ಇಟ್ಕೊಂಡಿದ್ಲು, ಅದ್ರ ತಕ್ಕನಾಗ ಅವಳಿಗೆ ಇರೋಕ್ಕೆ ಆಗಲಿಲ್ಲ ಅಂತ ಹೇಳ್ಬೋದು.
ಬಟ್ ನಾವೆಲ್ಲ ತುಂಬಾ ಚೆನ್ನಾಗಿ ಈ ಥರ ಇನ್ಸಿಡೆಂಟ್ಗಳು ಆಗ್ತವೆ. ನಮಗೆ ತುಂಬಾ ಬೇಜಾರಾಯಿತು ಮಾತ್ರ. ಅವಳು ತುಂಬಾ ಬೇಜಾರು ಮಾಡ್ಕೊಂಡಿದ್ಲು. ಇದು ಬೀಗ್ರೂಟದ್ದು, ಅಷ್ಟೊತ್ತಿಗೆಲ್ಲ ಈ ಇನ್ಸಿಡೆಂಟ್ ಎಲ್ಲ ಆಗೋಗಿತ್ತು. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಅಂದರೆ ಫೋಟೋಸ್ ತಕ್ಕೊಂಡಿರೋದನ್ನ ನಿಮ್ಮ ಜೊತೆ ಶೇರ್ನ ಮಾಡಿದ್ದೀನಿ. ಬೀಗ್ರೂಟದ ದಿವಸನೂ ನಮಗೆ ಅಲ್ಲಿ ನಾವು ರಿಸೆಪ್ಷನ್ ಮಾಡಿಸಿದ್ವಿ. ಇದು ನಮ್ಮ ಅಣ್ಣ, ನಮ್ಮ ಅಣ್ಣಗೆ ಸ್ವಲ್ಪ ಮುಯ್ಯಿ ಬರೆಯೋಕ್ಕೆ ಬಿಟ್ಬಿಟ್ಟಿದ್ರು. ಅಲ್ಲೆಲ್ಲ ಬ ಬರ್ತಾರಲ್ಲ ಆಲ್ಮೋಸ್ಟ್ ಇವಾಗ ರಿಸೆಪ್ ಮದುವೆನಲ್ಲೂ ಮುಯ್ಯಿ ಹಾಕ್ತಾರೆ, ಬಿಗ್ರೂಟಿಗೆ ಬರದೇ ಇರೋರು ಬೀಗ್ರೂಟದಲ್ಲೂ ಮುಯ್ಯಿ ಹಾಕ್ತಾರೆ. ಹಂಗಾಗಿ ನಾವು ಇಲ್ಲೆಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ವಲ್ಲ, ಅದೆಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ನ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳಿರೋ ಸಲಹೆ ಒಂದು ನೀವು ಪಾಲಿಸಲೇಬೇಕು. ಅಂದರೆ ಎಲ್ಲರೂ ಮಾಡ್ತಾರೆ ಅಂತಲ್ಲ ಫ್ರೆಂಡ್ಸ್, ಕಚ್ಚಡಗಳಿರ್ತಾರೆ ಕೆಲವು. ಈ ಥರ ಈ ಥರ ಜನಗಳಿಂದ ಪ್ರತಿಯೊಬ್ಬರೂ ನಾವು ಒಂಥರ ಸ ಸಂಶಯದಲ್ಲೇ ಅಂದರೆ ಅವ್ರನ್ನ ಸ್ವಲ್ಪ ಅನುಮಾನದಲ್ಲೇ ನೋಡಬೇಕಾಗುತ್ತೆ. ಹಂಗಾಗಿ ಇವರೇ ನನ್ನ ತಮ್ಮ, ತಮ್ಮನ ಹೆಂಡ್ತಿ, ನನ್ನ ಮಕ್ಕಳೆಲ್ಲ ಹೋಗಿ ತೆಗೆಸ್ಕೊಂಡಿದ್ದಾರೆ ನೋಡಿ ಫೋಟೋ. ಹಿಂಗೆ ನಾವು ಎಪ್ ಒಬ್ಬರು ಕೆಲಸ ಮಾಡೋದಕ್ಕೆ ನಾವು ಎಲ್ಲರನ್ನೂ ಸುಮ್ಮ ಅನುಮಾನದಿಂದನೇ ನೋಡಬೇಕಾಗುತ್ತೆ. ಅವ್ರದ್ದು ತಪ್ಪು ಅಂದರೆ ನಾವು ನಮ್ಮ ಕೇರ್ಫುಲ್ಲಲ್ಲಿ ನಾವಿರಬೇಕು. ಅನುಮಾನ ಅನ್ನೋಕ್ಕಿಂತ ನಮ್ಮ ಕೇರ್ಫುಲ್ಲಲ್ಲಿ ಇನ್ನು ಮುಂದೆ ನಾವು ಇರಬೇಕು. ನೀವು ಏನಾದ್ರು ಈ ಥರ ಫಂಕ್ಷನ್ಗಳು ಮಾಡಿದರೆ ನನ್ನ ವ್ಯೂವರ್ಗಳು ನೀವು ತುಂಬಾ ಹುಷಾರಾಗಿರಿ ಅಂತ ಹೇಳ್ತೀನಿ. ನಿಜವಾಗ್ಲೂ ನಮಗೆ ತುಂಬಾ ಬೇಜಾರಾಯಿತು. ನಮ್ಮದು ಬರೀ ಒಂದು ಮೊಬೈಲು, ನಮ್ಮ ಪಕ್ಕ ಪಕ್ಕದೂರವ್ರದ್ದು ಒಂದು ಎರಡು ಮೊಬೈಲು, ಇಪ್ಪತ್ತು ಸಾವಿರ ದುಡ್ಡು ಎಲ್ಲ ಎತ್ಕೊಂಡೋಗಿದ್ದಾರೆ. ಅವ್ರು ಯಾವುದೇ ಕಾರಣದಲ್ಲೂ ಒಪ್ಪಕ್ಕೆ ರೆಡಿನೇ ಇಲ್ಲ. ಬಂಡರು ಯಾವತ್ತಾದರೂ ಒಪ್ತಾರೆ ಅಂದರೆ ನೀವು ಅದನ್ನು ಇದು ಮಾಡ್ತೀರಾ, ಒಪ್ತೀರಾ ಅಲ್ವಾ? ಕಳ್ತನ ಮಾಡಿರೋ ಯಾರು ನಂಗೆ ಕಳ್ಳರು ಅಂತ ಒಪ್ಪಲ್ಲ, ಅವರೇ ಕಳ್ತನ ಮಾಡಿದ್ದು ಅವರೇ. ಇದು ಬಿ ಅದೇ ಹೇಳಿದ್ನಲ್ಲ ಮುಂಚಿತವಾಗಿ ಬೀಗ್ರೂಟದ್ದು ವೀಡಿಯೋಸು, ನಾವೆಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡಿದ್ದು. ಹಿಂಗಾಗಿತ್ತು ರಾಮಾಯಣ. ನಾನು ಮುಂಚೆ ವ್ಲಾಗಲ್ಲ ಅದನ್ನೇ ನಾವೆಲ್ಲ ಅಕ್ಕ ತಂಗಿರೆಲ್ಲ ಕೂತ್ಕೊಂಡು ಮಾತಾಡಿರೋದು. ಎಲ್ಲರೂ ಬೈದಿದ್ದೀವಿ ಫ್ರೆಂಡ್ಸ್, ಯಾರೂ ಬೈದಿಲ್ಲ ಅನ್ನಂಗಿಲ್ಲ ಕಚಡ ನನ್ನ ಮಗಂಗೋಸ್ಕರ. ಹಿಂಗಾಗಿತ್ತು. ಅಲ್ಲಿ ಸ್ವಲ್ಪ ಶಾರ್ಟ್ ರೀಲ್ಸ್ಗಳೆಲ್ಲ ಮಾಡಿದ್ದು. ಇದು ನನ್ನ ನನ್ನ ಮಗಳು ಮತ್ತು ನಮ್ಮ ಅಕ್ಕನ ಮಗಳಿಬ್ರು ತುಂಬಾ ಚೆನ್ನಾಗಿತ್ತು. ತುಂಬ ಇಬ್ಬರು ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣ್ತಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಹಂಗಾಗಿ ಸ್ವಲ್ಪ ರೀಲ್ಸ್ ಮಾಡಿದೆ. ಅವತ್ತು ಬೀಗ್ರೂಟ ದಿವಸ ನಾವು ಸ್ವಲ್ಪ ಬ್ಯುಸಿನೇ ಇದ್ದೋ, ಅಂದರೆ ಎಲ್ಲರಿಗೂ ಗಿಫ್ಟ್ಗಳು ಕೊಡಬೇಕಿತ್ತು. ರಿಟರ್ನ್ ಗಿಫ್ಟ್ ಮಾಡಿಸಿದ್ವಲ್ಲ, ರಿಟರ್ನ್ ಗಿಫ್ಟ್ ಕೊಡಬೇಕಿತ್ತು, ಎಲ್ಲ ಅಡಿಕೆಗಳನ್ನ ಅಂತಿ ಮೇಲೆ ಕೊಡಬೇಕಿತ್ತು. ಅವೆಲ್ಲ ಅದರಲ್ಲೆಲ್ಲ ಬ್ಯುಸಿಯಾಗಿದ್ದು ಸಿಕ್ಕಿರೋ ಟೈಮಲ್ಲಿ ಕೆಲವೊಂದು ಫೋಟೋಸ್ನ ತಕ್ಕೊಂಡಿದ್ದೀನಿ, ಅದು ನಿಮ್ಮ ಜೊತೆ ಕೂಡ ಶೇರ್ನ ಮಾಡ್ಕೊಂಡಿದ್ದೀನಿ. ಬಟ್ ನಮಗೆ ಈ ಥರ ಮನೆಗೆ ಬಂದು ಈ ಥರ ಕಳ್ತನ ಮಾಡ್ಕೊಂಡು ಹೋಗಿರೋದು ತುಂಬಾ ಬೇಜಾರಾಯಿತು. ಯಾರ ಮೇಲೆ ನಂಬಿಕೆ ಇಡೋದು, ಯಾರ ಮೇಲೆ ನಂಬಿಕೆ ಬಿಡೋದು ಅನ್ನಂಗಾಯಿತು. ಆದಷ್ಟು ನಿಮ್ಮ ಹುಷಾರಲ್ಲಿ ನೀವಿರಿ ಅಂತ ಹೇಳ್ತಾ ಈ ಪುಟ್ಟ ವಿಡಿಯೋ, ಪುಟ್ಟ ವ್ಲಾಗ್ ಅಂತ ಹೇಳ್ಬೋದು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಆ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ನಾನು ಆದಷ್ಟು ಕೆಲವೊಂದು ನೈಟೆಲ್ಲ ಫುಲ್ಲಲ್ಲಿ ಕತ್ಲು ಕತ್ಲು ಫ್ರೆಂಡ್ಸ್, ವೀಡಿಯೋಸ್ ಮಾಡಿದ್ರೂ ಅಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ ಅಂದ್ಕೊತಾ ಇದ್ದೀನಿ. ಕರೆಂಟ್ ಹೋಗ್ಬಿಟ್ಟಿತ್ತು, ಅದರಲ್ಲೇ ಅರ್ಶಿನ ಶಾಸ್ತ್ರ ಎಲ್ಲ ಟಾರ್ಚೆಲ್ಲ ಇಟ್ಕೊಂಡು ಮಾಡಿದ್ದಾಯಿತು. ಹಂಗಾಗಿ ನಮಗೆ ಎಲ್ಲೂ ವೀಡಿಯೋಸ್ನ ಅಷ್ಟು ಮಾಡೋಕ್ಕೋಗಿಲ್ಲ. ಬೆಳಗ್ಗೆ ನಾವು ರೆಡಿ ಆಗೋದ್ರಲ್ಲೇ ನಮಗೆ ಬ್ಯುಸಿ, ಮಕ್ಕಳು ರೆಡಿ ಮಾಡೋದು, ನಾವು ರೆಡಿ ಆಗೋದು, ಹಿಂಗೆ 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 ಅದರಲ್ಲಿ ವೀಡಿಯೋ ಮಾಡಬೇಕು ಅನ್ನೋಷ್ಟು ನಮಗೆ ಇಂಟೆನ್ಷನ್ ಏನಿರಲಿಲ್ಲ. ಇಷ್ಟ ಆಗಿತ್ತು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಇನ್ನೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ನ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಒಂದು ಯೂಸ್ಫುಲ್ ವೀಡಿಯೋ ಜೊತೆ ಸಿಗ್ತೀನಿ. ನಿಮಗೇನಾದರೂ ಈ ಥರ ವ್ಲಾಗ್ಗಳು ಬೇಕು ಅಂತ ಅನಿಸಿದ್ರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನಾನು ಎಲ್ಲರೂ ಒಂದು ಕಂಟೆಂಟ್ ಹೋದಾಗ ವ್ಲಾಗ್ನ ಮಾಡ್ತೀನಿ. Okay friends, bye.